ಹಾಯ್ ಫ್ರೆಂಡ್ಸ್, Sunitha's Cookingಗೆ ಸ್ವಾಗತ. ನಿಮಗೆ ಹುಳಿ ಅವಲಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದೇ ಥರ ಗೊಜ್ಜು ಅವಲಕ್ಕಿನೂ ಮಾಡ್ಬೋದು, ಆದರೆ ಇದು ಹುಳಿ ಅವಲಕ್ಕಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ನಿಮಗೆ 1 ಕಪ್ ಅವಲಕ್ಕಿಗೆ 2 ಕಪ್ಪಷ್ಟು ಹುಣಸೆ ರಸ ಬೇಕಾಗುತ್ತೆ. ಹುಣಸೆ ರಸ ಹೇಗೆ ಅಂದರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣಿದ್ರೆ ಸಾಕು, ಅದರಲ್ಲಿ ತೆಗೆದಿರೋ ರಸ ನೋಡಿ. 1 ಕಪ್ ಅವಲಕ್ಕಿ ಪುಡಿಗೆ 2 ಕಪ್ಪಷ್ಟು ಹುಣಸೆ ರಸ ನೋಡಿ. ಅದು ಚೆನ್ನಾಗಿ ಅದರಲ್ಲಿ ಸಿಪ್ಪೆ ಏನು ಸಿಗಬಾರ್ದು, ಹಾಗೆ ಕ್ಲೀನಾಗಿ ಸೋಸ್ಕೊಂಡು ಹುಣಸೆ ರಸ, 1-2 ಸ್ಪೂನಷ್ಟು ಹಾಲಿಂಗು, ಮತ್ತು ಒಂದು ಸ್ಪೂನಷ್ಟು ಪುಡಿ ಉಪ್ಪು, ಉಪ್ಪಿನ ಪುಡಿ ಹಾಕಿದ್ದೀನಿ ನೋಡಿ. ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡೋಣ. ಆಮೇಲೆ ನೀವು ಸಾಂಬಾರಿಗೆ ಬಳಸ್ತೀವಲ್ಲ ಆ ಖಾರದ ಪುಡಿನೇ 1-2 ಸ್ಪೂನ್ ಅಷ್ಟಾದರೆ ಸಾಕು ನೋಡಿ. ಸ್ವಲ್ಪನೂ ಗಂಟಿರಬಾರ್ದು, ಆ ಥರ ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ತಣ್ಣೀರಾಗಿರೋದ್ರಿಂದ ಒಂದು ಸ್ವಲ್ಪನೂ ಗಂಟಿರಬಾರ್ದು. ಕ್ಲೀನಾಗಿ ಅದನ್ನು ಈ ಹುಳಿ ರಸದಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಕ್ಲೀನಾಗಿ ಮಿಕ್ಸ್ ಆಗ್ತಾಯಿದೆ. ಈಗ ಫ್ರೆಶ್ಶಾಗಿ ತೊಳೆದಿಟ್ಕೊಂಡಿರೋ, ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ನೀವು ಸ್ವಲ್ಪ ಜಾಸ್ತಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಮತ್ತು ಒಂದು ಸ್ವಲ್ಪ 1-2 ಸ್ಪೂನಷ್ಟು ಬೆಲ್ಲ ನೈಸಾಗಿ ಪೌಡ್ರ್ ಮಾಡಿರ್ಬೇಕು, ಯಾಕಂದ್ರೆ ಕರಗಲ್ಲ ಮತ್ತು ಬೆಲ್ಲ ಪುಡಿ ಹಾಕಿದ್ರೆ, ಅದಕ್ಕೆ ನೈಸಾಗಿ ಪುಡಿ ಆಗಿರೋದು. 1 ಕಪ್ಪಷ್ಟು ಫ್ರೆಶ್ ತೆಂಗಿನ ತುರಿ ನೋಡಿ. ಇದೆಲ್ಲನೂ ಹೇಗೆ ಮಿಕ್ಸ್ ಮಾಡಬೇಕು ಅಂದರೆ, ನೀವು ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಹುಣಸೆ ರಸ, ಕೊತ್ತಂಬರಿ ರಸ, ತೆಂಗಿನಕಾಯಿ ರಸ ತುಂಬ ಚೆನ್ನಾಗಿ ರಸ ಬಿಡುತ್ತೆ. ಆಮೇಲೆ ಈಗ ನಾನು ಹೇಳಿದ್ನಲ್ಲ, ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡಿದ್ದೀವಲ್ಲ, ಅವಲಕ್ಕಿ ಉಪ್ಪಿಟ್ಟಿಗೆಲ್ಲ ಬಳಸ್ತೀವಲ್ಲ ಆ ಗಟ್ಟಿ ಅವಲಕ್ಕಿ, ಇದು 1 ಕಪ್ಪಷ್ಟು. 2 ಕಪ್ಪು ಹುಣಸೆ ರಸಕ್ಕೆ 1 ಕಪ್ಪಷ್ಟು ಗಟ್ಟಿ ಅವಲಕ್ಕಿ. ನೀವು ಅದೇ 2 ಕಪ್ ತೊಗೊಂಡ್ರೆ ಇದು 4 ಕಪ್ಪು ಡಬಲು. ಹೀಗೇ ನೋಡಿ, ಅವಲಕ್ಕಿ ತರಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಈ ರಸದಲ್ಲಿ ಮಿಕ್ಸ್ ಮಾಡ್ಕೊಳೋದು ನೋಡಿ. ಇದೇನು ಗಂಟಾಗೋದಿಲ್ಲ, ಒಟ್ಟಿಗೆ ಹಾಕೊಂಡು ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು ನೋಡಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಉಪ್ಪು ಖಾರ ಏನೇ ಬೇಕು ಅಂದರೆ ನೀವು ಆಮೇಲೆ ಒಗ್ಗರಣೆ ಎಲ್ಲ ಹಾಕ್ತೀವಲ್ಲ, ಆವಾಗ ಟೇಸ್ಟ್ ನೋಡಿ ಹಾಕೋಬೋದು ನೋಡಿ. ಇದು ಸ್ವಲ್ಪ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ, ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಮೇಲಿರಬೇಕು, ತುಂಬ ಗಟ್ಟಿಯಾಗಿ ಕಲಿಸ್ಬಾರ್ದು. ಆಮೇಲೆ ನಿಮ್ಗೆ ನೆಂದ ಮೇಲೆ ತುಂಬ ಗಟ್ಟಿಯಾಗಿಬಿಡುತ್ತೆ ನೋಡಿ. ಈ ಥರ ಇದ್ದರೆ ಸಾಕು. ಇಷ್ಟು ಸ್ವಲ್ಪ ನೀರಿನ ಅಂಶ ಮೇಲಿರಬೇಕು. ಇದೊಂದು 10 ನಿಮಿಷ, ಒಂದು 20 ನಿಮಿಷ ಅಥವಾ ಒಂದು ಅರ್ಧ ಗಂಟೆನೇ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮುಚ್ಚಿಟ್ರೆ ಕ್ಲೀನಾಗಿ ಅದು ಅವಲಕ್ಕಿ ಹರಳುತ್ತೆ. ಈಗ ಒಂದು ಬಾಣಲೆಗೆ ಒಂದು ಸೌಟಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಒಂದು ಅರ್ಧ ಸ್ಪೂನ್ ಸಾಸಿವೆ, ಕರಿಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ ಇದನ್ನೆಲ್ಲನೂ ನೋಡಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಅರ್ಧ ಸ್ಪೂನ್ ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನ್ ಜೀರಿಗೆ ಎಲ್ಲನೂ ಫ್ರೈ ಮಾಡಿಕೊಂಡು ಆವಾಗಲೇ ತಣ್ಣೀರಲ್ಲಿ ನೆನೆಸಿಟ್ಕೊಂಡಿದ್ವಲ್ಲ ಈ ಅವಲಕ್ಕಿನ ಇದರಲ್ಲಿ ಹಾಕಿ ಬಾಣಲೀಲಿ ಬಿಸಿ ಮಾಡಿ ಇಟ್ಕೊಳೋದು ನೋಡಿ. ಬಿಸಿ ಮಾಡೋದು ತುಂಬ ರುಚಿಯಾಗಿರುತ್ತೆ ಮಾತ್ರ. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಿಮ್ಗೆ ಹುಳಿ ಅವಲಕ್ಕಿ ರೆಡಿ ಆಗುತ್ತೆ ನೋಡಿ, ಕ್ಲೀನಾಗಿ ಬಾಣಲಿ ಬಿಸಿ ಆಗಬೇಕು. ನೋಡಿ, ಹುಳಿ ಅವಲಕ್ಕಿ ರೆಡಿಯಾಗಿದೆ. ಪ್ಲೀಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.